ನೋಡಿದ್ರೇ ಬಾಯಲ್ಲಿ ನೀರು ಬರ್ಬೇಕು, ಆ ರೀತಿಯಾಗಿ ಹುಳಿ ಮಾವಿನಕಾಯಿ ತೊಕ್ಕನ ಮಾಡಿದ್ದೀನಿ. ಮಾವಿನಕಾಯಿ ಸೀಸನ್ ಮುಗಿಯೋವರೆಗೂ ಬೇರೆ ಪಲ್ಯ ಎಲ್ಲ ಯಾಕೆ, ಇದೇ ಇದ್ಬಿಟ್ರೆ ಸಾಕು. ಒಂದು ಮಾವಿನಕಾಯಿಯಿಂದ ಇಡೀ ಮನೆಯವರಿಗೆಲ್ಲರಿಗೂ ಆಗುವಷ್ಟು ಗೊಜ್ಜು ಬೇಕಾದರೂ ರೆಡಿ ಆಗುತ್ತೆ. ಪಲ್ಯನೂ ಕೂಡ ಅನ್ಕೊಳ್ಬಹುದು. ಬಿಸಿ ಅನ್ನ, ಚಪಾತಿ, ರೊಟ್ಟಿ ಜೊತೆಗೆ ಸೂಪರ್ ಹೇಳಿ ಮಾಡಿಸಿದಂಥ ಕಾಂಬಿನೇಷನ್. ಉಪ್ಪಿನಕಾಯಿ ಬೇಡ, ಸೈಡಿಗೆ ಚಟ್ನಿ ಬೇಡ, ಯಾವುದು ಬೇಡ, ಇಷ್ಟನ್ನೇ ಇದ್ಬಿಟ್ರೆ ತುಂಬಾನೇ ಚೆನ್ನಾಗಾಗುತ್ತೆ. ಇದು ಇಡೀ ರೆಸಿಪಿನ ಈ ವಿಡಿಯೋ ಪೂರ್ತಿಯಾಗಿ ತೋರಿಸಿದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ ಹೇಗೆ ಮಾಡೋದಂತ ಇನ್ಸ್ಟೆಂಟ್ ಆಗಿ ಮಾಡ್ಕೊಳ್ಬಹುದು. ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಹಾಗೂ ಶ್ರುತಿ ಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಎಷ್ಟು ಎಣ್ಣೆ ಎಣ್ಣೆ ಆಗಿ ಬಂದಿದೆ ನೋಡಿ. ಈ ರೆಸಿಪಿನ ಕಂಟಿನ್ಯೂ ಆಗಿ ನೋಡಿ ಗೊತ್ತಾಗುತ್ತೆ. ಹೆಚ್ಚಿಟ್ಕೊಂಡಿನ್ರಿ ಇಷ್ಟು ಮಾವಿನಕಾಯಿ ತೊಕ್ಕು ಮಾಡಕ ಬಿಸಿ ಅನ್ನ ರೊಟ್ಟಿ ಜೊತೆಗೆ ಸೂಪರ್ ಆಗ್ತತಿ, ಚಲೋ ಆಗ್ತತಿ ಅಂತ ಹೇಳಿ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿ ಈ ರೆಸಿಪಿ ಟ್ರೈ ಮಾಡಕತ್ತೀನಿ. ನಾನು ಇದಕ್ಕೇನು ಹೆಚ್ಚಾಗಿ ಯಾವುದೇ ಮಸಾಲೆ ಸೇರ್ಸಕತ್ತಿಲ್ಲ. ಸಿಂಪಲ್ ಆಗಿ ಒಂಚೂರು ಎಣ್ಣೆ ಹಾಕೊಂಡು ಕಡಾಯಿನ ಕಾಯಕತ್ತೀನಿ. ಇದಕ್ಕೆ ನಾನೀಗ ಸ್ವಲ್ಪ ಸಾಸಿವೆ ಜೀರಿಗೆನ ಸೇರಿಸ್ಕೊಳ್ಳೋಣ್ರಿ. ಅದೇ ರೀತಿಯಾಗಿ ಇವೇನು ಹೆಚ್ಚಿಟ್ಕೊಂಡಿವಲ್ಲ ಇವನು ಕೂಡ ಇದ್ರಾಗ ಸೇರಿಸ್ಕೊಂಡ್ ಬಿಡೋಣ್ರಿ. ಈರುಳ್ಳಿ ಸಮೇತ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ, ಸ್ವಲ್ಪ ಮೆತ್ತಗಾಗ್ಲಿ. ಈಗ ಎಲ್ಲಾನು ಹಾಕಿನಿ. ಸ್ವಲ್ಪ ಉರಿ ಜೋರ್ನಾಗ ಇಟ್ಕೊಳಣ್ರಿ. ಇದೊಂಥರ ಯಾಕಂದ್ರೆ ರೊಟ್ಟಿ ಪಲ್ಯಕ್ ಮಾಡ್ಬೇಕಾಗೈತಿ, ಅನ್ನ ಜೊತೆಗೆ ತಿನ್ನಕ ಗೊಜ್ಜು ತರ ಮಾಡ್ಬೇಕಂತ ಹೇಳಿ ನಾನು ಇದ್ರಾಗ ಚಂದಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಇವಾಗ ಮಾವಿನಕಾಯಿ ಸೀಸನ್ ಬಂತಲ್ರಿ, ಇಂಥದೇ ಒಂದೊಂದೇ ವೆರೈಟಿ ವೆರೈಟಿ ಯಾವ್ದಾರ ಟ್ರೈ ಮಾಡ್ಕೊಂತಿರೋದು. ಯಾವ್ದು ಟೇಸ್ಟ್ ಆಗ್ತೈತೋ ಅದನ್ನೇ ರಿಪೀಟ್ ರಿಪೀಟ್ ಆಗಿ ಮಾಡ್ಕೊಂಡ್ ತಿನ್ನೋದು ಇಷ್ಟೇ ಕೆಲಸ. ಈಗ ಒಂಚೂರು ಉಪ್ಪು ಸೇರ್ಸ್ಕೊಳಕತ್ತೀನಿ. ಟೇಸ್ಟ್ ಬೇಕಿತ್ತು ಅಂದ್ರೆ ನಾವು ಇದ್ರಾಗ ಒಂದ್ ಸ್ವಲ್ಪ ಬೆಲ್ಲ ಎಲ್ಲಾನು ಮಿಕ್ಸ್ ರೀತಿಯಾಗಿ ತಿನ್ನೋರಿದ್ವಿ ಅಂದ್ರೆ ಎಲ್ಲಾನು ಮಿಕ್ಸ್ ಮಾಡಿ ಹಾಕೊಳ್ಬೋದು. ಕೆಲವರು ಖಾರ ಜೊತೆಗೆ ಸಿಹಿ ತಿನ್ನಕ್ಕೆ ಇಷ್ಟಪಡೋದಿಲ್ಲ, ಹಂಗಾಗಿ ಬೆಲ್ಲನ ಸ್ಕಿಪ್ ಮಾಡ್ಕೊಳ್ಬೋದು. ಬೇಕಿತ್ತು ಅಂದ್ರೆ ಚೂರು ಆ ಸಕ್ಕರೆನ ನಾವಿಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಎಲ್ಲಾನು ಚೆನ್ನಾಗಾಗ್ಲಿ. ಈ ಮಾವಿನಕಾಯಿ ಈಗ ಸ್ಟಾರ್ಟ್ ಆಗಿರೋದ್ರಿಂದ ಚೆನ್ನಾಗಿ ಎಳೀದಿತ್ತಲ್ವ, ಅದಕ್ಕಾಗಿ ನಮ್ಮಮ್ಮ ಮಾಡೋಣ ಅಂತ ಹೇಳಿದ್ರು, ಅದಕ್ಕಾಗಿ ಟ್ರೈ ಮಾಡಕತ್ತೀನಿ. ಕೆಲವು ಒಂದು ಹಣ್ಣಾಗಿದ್ದಿತ್ತು, ಇದನ್ನು ಇದ್ರೊಳಗನೆ ಸೇರಿಸಿ ಮಾಡಿದ್ರೆ ಟೇಸ್ಟ್ ಆಗ್ತದಂತೇಳಿ ಮಾಡಕತ್ತೀನಿ. ಇಲ್ಲಿ ಒಂಚೂರು ರೈಪ್ ಎಲ್ಲೋ ಐತಲ್ರಿ, ಇದು ಹಣ್ಣು ಆಗಿತ್ತು, ನೋಡೋಣ ಅಂತ ಹೇಳಿ ಮಾಡಕತ್ತೀನಿ. ಟೇಸ್ಟ್ ಹೆಂಗ್ ಬರ್ತೈತಿ ಏನಂತ ಹೇಳಿ ನೋಡೋಣ.
ಕಾಯಿ ಇವಾಗ ಶುರುವಾಗ್ಯವಲ್ರಿ, ಇದು ಹೊಸ ಫಲ. ಇನ್ನ ನೋಡೋಣ, ಈಗ ಇನ್ನೊಂದ್ಸಲಿ ಮತ್ತೆ ಮ್ಯಾಂಗೋ ತಂದ್ರು ಅಂದ್ರೆ, ಕಾಯಿ ತಂದ್ರು ಅಂದ್ರೆ ಆ ಅದನ್ನು ಕೂಡ ಮತ್ತೆ ಹೊಸ ರೆಸಿಪಿ ಮಾಡಿ ತೋರ್ಸೋಣ. ಮ್ಯಾಂಗೋ ಮಾವಿನಕಾಯಿಯಿಂದ ಜಾಸ್ತಿ ವೆರೈಟಿ ಡಿಶ್ ಮಾಡ್ಬೋದು. ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿದು ಪಲ್ಯ, ಮತ್ತೆ ತಿನ್ನೋಕೆ ಮಕ್ಕಳಿಗೆ ಅಂತ ಹೇಳಿ ಸ್ನ್ಯಾಕ್ಸ್ ಕೂಡ ಅದರಲ್ಲೇ ಮಾಡ್ಕೊಳ್ಬೋದು. ಟೇಸ್ಟ್ ತುಂಬಾನೇ ಚೆನ್ನಾಗಾಗುತ್ತೆ. ನೋಡಿ, ಇದೆಲ್ಲ ಎಣ್ಣೆಲಿ ನಾವು ಫ್ರೈ ಮಾಡಕತ್ತೀವಲ್ಲ, ಒಂಥರ ಗೊಜ್ಜು ತರ ಆಗಾಕತ್ತೈತಿ ನೋಡ್ರಿ. ಎಲ್ಲ ಅದ್ರೊಳಗೆ ಮಿಕ್ಸ್ ಆಗಿ ಈರುಳ್ಳಿದು ಅಂಶ, ನೀರಿನ ಅಂಶ ಇರುತ್ತಲ್ಲ, ಅದನ್ನು ಕೂಡ ಇದ್ರೊಳಗೆ ಬಿಟ್ಟು ಬಿಟ್ರೆ ತುಂಬಾನೇ ಚೆನ್ನಾಗ್ ಆಗ್ತೈತಿ. ನೋಡೋಣ ಲಾಸ್ಟ್ ವರೆಗೂ ಹೆಂಗ್ ಆಗ್ತೈತಿ ಪಲ್ಯ ಅಂತ ಹೇಳಿ. ಇದ್ರೊಳಗೆ ನಾವು ಇಂಗು ಕೂಡ ಹಾಕೊಳ್ಬಹುದು, ಬಟ್ ಇಂಗು ನಮ್ಮ ಮನೇಲಿ ಅಷ್ಟು ಇಷ್ಟ ಪಡೋದಿಲ್ಲ ಸ್ಮೆಲ್, ಅದಕ್ಕಾಗಿ ನಾನು ಹಿಂಗ್ ಇಲ್ಲಿ ಬಳಸಿಲ್ಲ. ಇದು ಕನ್ಸಿಸ್ಟೆನ್ಸಿ ಚಲೋ ಬರ್ಲಿ. ಇನ್ನೊಂದ್ ಸ್ವಲ್ಪ ಇದು ಹಣ್ಣಾಗಿರೋದು ಬೇಗ ಮೆತ್ತಗಾಗ್ಬಿಡುತ್ತೆ. ಇದು ಕಾಯಿ ತರದೈತಲ್ಲ, ಇದನ್ ಸ್ವಲ್ಪ ಮೆತ್ತಗಾಗೋವರೆಗೂ ಆ ವೆಯ್ಟ್ ಮಾಡ್ಬೇಕಾಗ್ತತಿ. ಅದಕ್ಕೆ ನಾನೀಗ ಇಲ್ಲಿ ನೋಡೋಣ ಬೆಂದೈತ ಅಂತೇಳಿ. ಇದು ಹುಳಿ ಇರೋದ್ರಿಂದ ಉಪ್ಪು ಗೊತ್ತಾಗೋದಿಲ್ಲ ಟೇಸ್ಟ್ ಎಷ್ಟಾಗುತ್ತೆ ಅಂತ ಹೇಳಿ. ಎಷ್ಟು ಉಪ್ಪು ಹಾಕ್ತೀವಿ ಅಷ್ಟು ಟೇಸ್ಟ್ ಚಲೋ ಬರ್ತೈತಿ. ಇನ್ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ, ಸ್ವಲ್ಪ ಖಾರ ಹಾಕೊಳ್ತೀನಿ. ರೊಟ್ಟಿ ಜೊತೆಗೆ ಸ್ವಲ್ಪ ಹುಳಿ ಅನಿಸ್ತತಿ, ಅನ್ನ ಜೊತೆಗೂ ಸೂಪರ್ ಟೇಸ್ಟ್ ಅಂತ ಹೇಳ್ಬೋದು. ಸ್ವಲ್ಪ ಅರಿಶಿನ ಹಾಕತೀನಿ. ಚೆನ್ನಾಗೈತಿ ಹೊಸ ರೆಸಿಪಿ ನೋಡ್ರಿ, ಟ್ರೈ ಮಾಡ್ರಿ ನೀವು, ಇಷ್ಟಪಟ್ಟು ತಿಂತಾರೆ. ಹುಳಿ ತಿನ್ನೋರ್ಗಂತೂ ಹೇಳ್ ಮಾಡ್ಸಿದ್ ಪಲ್ಯ ಅಂತಾನೆ ಹೇಳ್ಬೋದು. ವಾ, ಸೂಪರ್ ಆಯ್ತು ಟೇಸ್ಟ್ ಕೂಡ. ಇವಾಗ ನೋಡೋಣ, ಕೇಳೋಣ. ನೋಡ್ರಿ, ಸೇಮ್ ಗೊಜ್ಜು ತರನೇ ಆಯ್ತು. ಬೇಗ ಇನ್ಸ್ಟೆಂಟ್ ಆಗಿ ಮಾಡ್ಕೊಳ್ಬಹುದು, ಜಾಸ್ತಿ ಟೈಮ್ ಹಿಡಿಯೋದಿಲ್ಲ. ಮಾವಿನಕಾಯಿ ಸೀಸನ್ ಅಂತ ಹೇಳಿ ಬಂದಾಗ ಇದನ್ನೆಲ್ಲ ಮಿಸ್ ಮಾಡ್ಕೊಳ್ಬಾರ್ದು ಅನ್ನೋದು ನನ್ನ ಅನಿಸಿಕೆ. ಮತ್ತೆ ಇದೇ ಮಾವಿನಕಾಯಿ ಸೀಸನ್ಗಾಗಿ ಒಂದ್ ವರ್ಷ ಕಾಯ್ಬೇಕಲ್ವಾ, ಸ್ಟಾರ್ಟಿಂಗ್ ಇಂದಾನೆ ನಾವು ತಿಂದ್ಬಿಟ್ರೆ ಮಾವಿನಕಾಯಿ ಆಸೆ ಎಲ್ಲ ಈಡೇರ್ ಬರುತ್ತೆ. ನೋಡಿ ಎಷ್ಟು ಟೇಸ್ಟ್ ಆಗಿ ಗೊಜ್ಜು ರೀತಿಯಾಗಿ ಬಂದಿದೆ. ಇದ್ರಾಗ ನಾವು ನೀರೇನ ಆ್ಯಡ್ ಮಾಡಿಲ್ಲಲ್ವಾ, ಒಂದ್ ಎರಡ್ ಮೂರ್ ದಿನ ಇಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದ್ರು ಕೂಡ ಓಕೆ ಆಗುತ್ತೆ. ಇವತ್ತಿನ ರೆಸಿಪಿ ಇದಾಗಿತ್ತು. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶ್ರುತಿಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. See you.